ಮಾಜಿ ಸಂಸದ ಕೆಎಚ್ ಮುನಿಯಪ್ಪ ಅವರ ಕಡೆಗಣನೆಗೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಕೋಲಾರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ಅಸಮಾಧಾನ ವ್ಯಕ್ತವಾಗ್ತಾ ಇದ್ದು, ಕೋಲಾರ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಕಾರ್ಯಕರ್ತರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ರು. ಕಾಂಗ್ರೆಸ್ ಎಸ್ಸಿ ವಿಭಾಗದ ರಾಜ್ಯಾಧ್ಯಕ್ಷ ಧರ್ಮಸೇನ ಮುಂದೆ ಆಕ್ರೋಶ ಹೊರಹಾಕಿದ್ದು, ಇಂದು ಕಾಂಗ್ರೆಸ್ ಕಚೇರಿಯಲ್ಲಿ ಎಸ್ಸಿ ಜನಾಂಗದ ಸಭೆಯನ್ನ ಕರೆಯಲಾಗಿತ್ತು. ಸಭೆ ಆರಂಭವಾಗ್ತಿದ್ದಂತೆ ಕೆಎಚ್ ಮುನಿಯಪ್ಪ ಅವರನ್ನ ಹೈಕಮಾಂಡ್ ಕಡೆಗಣನೆ ಮಾಡ್ತಿದೆ. ಮೂವತ್ತು ವರ್ಷ ಕೋಲಾರ ಕ್ಷೇತ್ರದಲ್ಲಿ ಪಕ್ಷ ಕಟ್ಟಿದ್ದಾರೆ. ಹೀಗಿರುವಾಗ ಕೋಲಾರ ಕ್ಷೇತ್ರಕ್ಕೆ ಬರದಂತೆ ಕೆಎಚ್ ಮುನಿಯಪ್ಪ ಅವರನ್ನ ತಡೆಯಲಾಗ್ತಿದೆ ಅಂತ ಕಾರ್ಯಕರ್ತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಅಥವಾ ನಿಮ್ಮ ಮನಸ್ಸಲ್ಲಿ ನೋವು ಇದೆಯಾ ಅಥವಾ ಏನಿದೆ ಎಲ್ಲನೂ ಹೇಳಿ, ಒಬ್ಬ ಒಂದೊಂದು ಹೇಳಿ. ಇದು ನೋಡಮ್ಮ, ಯಾರು ಮುನ್ರಾಜ್ ಎಲ್ಲ ನೋಟ್ ಮಾಡ್ಕೊಳ್ಳಿ, ನೋಟ್ ಮಾಡ್ತಾರೆ. ನೋಡಪ್ಪ, ಎಲ್ಲರೂ ಇಲ್ಲಿರೋರೆಲ್ಲ ಮಾತಾಡಿ ಕೂತ್ಕೊಂಡು ಸಮಾಧಾನ ಪಡ್ಕೊಳ್ಳಿ.
ಸರ್, ನಮಗೊಂದು ಅನಿಸಿಕೆ ಇದೆ ಸ್ವಾಮಿ.
ಸರ್, ನಮ್ಗೆ ಜಾಸ್ತಿ ನೋವಾಗಿದೆ ಸರ್, ಅದಕ್ಕೋಸ್ಕರ ಹೇಳ್ಬೇಕು ಸರ್ ನಾವು.
ಏ ಮಂಜು, ಕಲ್ಕೊಂಡು ಆಮೇಲೆ ಮಾತಾಡೋದಪ್ಪ.
ಅನಿಸಿಕೆ ಇದೆ. ಯಾಕೆ ಆ ಥರ ಇದು ಮಾಡ್ತಾ ಇದ್ದೀರಾ? ಕೆ ಎಚ್ ಮುನಿಯಪ್ಪನ ಯಾಕೆ ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ?
ಯಾರು ಮಾತಾಡ ಮಾತಲ್ಲಿ ಕರೆಕ್ಟಾಗಿ ಮಾತಾಡೋದು ನೀಟಾಗಿ.
ನಮಗೆ ಕೆ ಎಚ್ ಮುನಿಯಪ್ಪ ಫಾಲೋವರ್ಸ್ಗೆ ಇವತ್ತು ಗೌತಮ್ ಅಂತ ಬಂದಿದ್ರಲ್ಲ, ಇವತ್ತು ಅವ್ರ ಮಕ್ಕಳೇ ನೋಡಿಲ್ಲ ನಾವು, ಅವ್ರ ಸಂಪರ್ಕದಲ್ಲೇ ಇಲ್ಲ, ನಮ್ಮ ನಮ್ಮನ್ನ ಯಾರನ್ನೂ ಮಾತಾಡ್ತಾನೆ ಇಲ್ಲ.
ಮಾತಾಡೋದು ನೀವು ಮಾತಾಡ್ಬೇಕಾ? ನಿಮ್ಗೂ ಅವಕಾಶ ಮಾತಾಡ
ಸರ್, ಸರ್, ಟಿಕೆಟ್ ಬೆಳೆಯೋದು ನಮ್ಗೆ ಯಾರು ಬ್ಲಾಕ್ ಬಂದ
ಅಲ್ಲ ಸರ್, ನಾನು ಹೇಳೋದು
ಅದೆಲ್ಲ ಸರಿಪಡಿಸಕ್ಕೆ ಬಂದಿರೋದು ಇಲ್ಲಿ.
ಕರೆಯಲ್ಲ, ಟಿಕೆಟ್ ಬಂದ ಕರೆಯಲ್ಲ, ಯಾರು ಬರಲ್ಲ ಸರ್ ನಮ್ಗೆ.
ಏಳು ಬಾರಿ ಗೆದ್ದಿದ್ದಾರೆ ಸರ್. ಕೆ ಎಚ್ ಮುನಿಯಪ್ಪನ ಯಾಕೆ ಕಡೆಗಣಿಸ್ತಾ ಇದ್ದೀರಾ?
ಯಾರು ಸರ್ ಕೇಳೋದು ನಾವು? ಯಾರು ಸರ್ ಕೇಳೋದು ನಾವು? ಹೇಳಿ ಸರ್ ನೀವೇ.
ತಾವು ಯಾರು ಯಾಕೆ ಕಡೆಗಣಿಸ್ತಾ ಇದ್ದೀರಿ ನೀವು?
ಯಾರು ಕೇಳೋದು ಹೇಳಿ ಸರ್ ನಾವು?
ಎಲ್ಲದಕ್ಕೂ ರಾಜ್ಯ
ಒಂದು ಸಭೆ ಮೀಟಿಂಗ್ ಕರೀತೆ ಕೋಲಾರ್ಗೆ ಬರ್ಕೂಡ್ದು ಅಂತ ಹೇಳ್ತೀರಲ್ಲ ಸ್ವಾಮಿ, ಯಾಕೆ ಬರ್ಕೂಡ್ದು ಕೋಲಾರ?
ಯಾರು ಕಮ್ಮಿಲ್ಲ ಸರ್. ಟಿಕೆಟ್ ಬಂದ ನಮ್ಗೆ, ಯಾರು ಕರೆಯಲ್ಲ ನಮ್ಗೆ.
ಒಂದ್ ನಿಮಿಷ,
ಸರ್, ನಾವೇನ್ ಮಾಡೋದು ಸರ್?
ಅಲ್ಲ, ಕೋಲಾರ ಯಾಕೆ ಬರ್ಕೂಡ್ದು, ಕೋಲಾರ ಬರ್ಕೂಡ್ದು ಅಂತ ಹೇಳ್ತಾರೆ ಕೆ ಎಚ್ ಮುನಿಯಪ್ಪ, ಯಾಕೆ ಬರ್ಕೂಡ್ದು?
ಅಂಬೇಡ್ಕರ್ ಜಯಂತಿ ಮಾಡ್ಕೊಂಡು ನಾವೇ ಮಾಡೋದಿಲ್ಲ. ಜಗಜೀವನ್ ಜಯಂತಿ ನಾವೇ ಮಾಡೋದು, ಗಾಂಧಿ ಜಯಂತಿ ನಾವೇ ಮಾಡೋದು.
ಸಣ್ಣ ಕಾರ್ಯಕ್ರಮ ಕೆ ಎಚ್ ಮುನಿಯಪ್ಪನ ಮಾಡೋದು ಈ ಕಾಂಗ್ರೆಸ್ ಆಫೀಸಲ್ಲೇ.
ಕಾಂಗ್ರೆಸ್ ಆಫೀಸರ್ ಸರ್, ಬೇರೆ ಯಾರು ಮಾಡಲ್ಲ ಸರ್.
ನಾಲ್ಕು ಬಾರಿ
ನಮ್ಮನ್ನ ಇಂದ ಮೂಲೆ ಗುಂಪು ಮಾಡ್ತಾರೆ ಸರ್. ಯಾರು ಸರ್ ನಾವು ಕೇಳೋದು?
ಸೋತ್ರ ಕೂಡ ಐದು ಲಕ್ಷ ಓಟ್ ಬಂದಿದೆ ಸ್ವಾಮಿ ಮೊನ್ನೆ ಎಂ ಪಿಗೆ.
ಹೇಳಿ ಸರ್ ನೀವೇ.
ಅವ್ರ ರಾಷ್ಟ್ರ ನಾಯಕರು, ಅವ್ರನ್ನೇ ಮೂಲೆ ಮಾಡಕ್ಕಾಗಲ್ಲ.
ರಾಷ್ಟ್ರ ನಾಯಕರನ್ನ ಯಾಕೆ ಕರೀತಾ ಇಲ್ಲ ಸಭೆಗೆ?
ಯಾರು ಸರ್ ಕೇಳೋದು ನಾವು?
ಕೋಲಾರ ಕ್ಷೇತ್ರಕ್ಕೆ ಯಾಕೆ ಬೇಡ ಅಂತ ಇದ್ದೀರ ತಾವು? ತಮ್ಮ ಹೈಕಮಾಂಡ್ ಯಾಕೆ ಅವ್ರನ್ನ ಕಡೆಗಣಿಸ್ತಾ ಇದ್ದೀರಾ ತಾವು?
ನೋಡಪ್ಪ, ನಮಗೂ
ಸರ್, ಇವತ್ತು ಅಷ್ಟೇ ಸರ್, ಯಾರನ್ನು ಮಾತಾಡಲ್ಲ ಸರ್. ಕೇಳಿ ಸರ್, ಎಲ್ಲರೂ ಕೇಳಿ ಬೇಕಾದ್ರೆ ನೀವು. ಇಲ್ಲ ಯಾರು ಎಲ್ಲರೂ ಕೇಳಿ ಸರ್. ಯಾರು ಕರೆದ ನಾವು ಕೇಳಿ ಸರ್.
ಆ ಮುಖ ಪರಿಚಯ ಇಲ್ಲ ಕ್ಯಾಂಡಿಡೇಟು ನಮ್ಗೆ, ಇವತ್ತಿಗೆ ಮುಖ ಪರಿಚಯ ಇಲ್ಲ.
ಏನು ಇಲ್ಲ ಸರ್.
ಗೌತಮ್ ಅವ್ರ ಕ್ಯಾಂಡಿಡೇಟು ನಮ್ಮ ಸಂಪರ್ಕದಲ್ಲಿ ಇಲ್ಲ, ಏನಪ್ಪ
ನಾವೆಲ್ಲರೂ ಕೂಡ ಬಂದಿದ್ವಿ. ಎಲ್ಲ ಯಾರ್ಯಾರು ಕರೆದಿದ್ರು ಎಲ್ಲ ಹೇಳ್ತೀನಿ ನಾನು. ಆಯ್ತಾ?
ಸರ್, ಇವತ್ತು ಅಷ್ಟೇ ಸರ್, ಯಾರನ್ನು ಮಾತಾಡಲ್ಲ ಸರ್. ಕೇಳಿ ಸರ್, ಎಲ್ಲರೂ ಕೇಳಿ ಬೇಕಾದ್ರೆ ನೀವು. ಇಲ್ಲ ಯಾರು ಎಲ್ಲರೂ ಕೇಳಿ ಸರ್. ಯಾರು ಕರೆದ ನಾವು ಕೇಳಿ ಸರ್.
ಆ ಮುಖ ಪರಿಚಯ ಇಲ್ಲ ಕ್ಯಾಂಡಿಡೇಟು ನಮ್ಗೆ, ಇವತ್ತಿಗೆ ಮುಖ ಪರಿಚಯ ಇಲ್ಲ.
ಏನು ಇಲ್ಲ ಸರ್.
ಗೌತಮ್ ಅವ್ರ ಕ್ಯಾಂಡಿಡೇಟು ನಮ್ಮ ಸಂಪರ್ಕದಲ್ಲಿಲ್ಲ, ಬಂದಿಲ್ಲ, ನಮ್ಗೆ ಮಾತಾಡ್ತಿಲ್ಲ, ಏನಪ್ಪ ಅಂತ ಕೇಳಿಲ್ಲ ನಮ್ಗೆ.
ಸರ್, ಪ್ರತಿಭಟನಾ ಕಾರ್ಯಕ್ರಮ ಬಂದ್ರೆ ನಾವು ಮಾಡಬೇಕು, ಬಂದ್ ಮಾಡೋದು ನಾವು ನಾವು ಮಾಡಬೇಕು, ಕೇಸ್ ನಾವು ಹಾಕ್ಸ್ಕೊಬೇಕು, ಪೆಟ್ರೋಲ್ ಜಾಸ್ತಿ ಆಗುತ್ತೆ ನಾವು ನಾವು ಸ್ಟ್ರೈಕ್ ಮಾಡಬೇಕು. ಬಟ್ ನಮ್ಗೆ ಇದಲ್ಲ ಸರ್, ಉಳ್ಗಾಲ ಇಲ್ಲ ಸರ್ ನಮ್ಗೆ ಪಕ್ಷದಲ್ಲಿ.
ಕೋಲಾರಕ್ಕೆ ಯಾಕೆ ಬೇಡ ಅಂತ ಇದ್ದೀರಿ ಸ್ವಾಮಿ ತಾವು?
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಕೇಳಿ ಸರ್ ನೀವು, ಕೇಳಿ ಕೇಳಿ ಸರ್, ಎಲ್ಲಾನು ಎಲ್ಲಾರು
ಹೈಕಮಾಂಡ್ ಯಾಕೆ ಬೇಡ ಅಂತ ಹೇಳ್ತಾ ಇದ್ದೀರಿ ಸ್ವಾಮಿ?
ನಾನು ಒಂದು ಒಂದು ಮಾತು ಹೇಳ್ತೀನಿ, ಪಕ್ಷದಲ್ಲಿ ಉಳಿಗಾಲ ಇಲ್ಲ, ನಮ್ಗೆ ಬೆಲೆ ಇಲ್ಲ ಅನ್ನೋದೆಲ್ಲ ಬೇಡಿ.
ಕೇಳಿ ಸರ್.
ಏನಿದೆ ನೀವು ಹೇಳಿ. ಈಗ ಈಗ ಸಭೆ ಕರೆದಿರೋದು ಏನಕ್ಕೆ? ನೀವು ಕರೆದಿರೋದು ಹೇಳಿದ್ರೆ ಈಗ high K P C C ಇಂದ ನಮಗೆ ನೀವು ಸಭೆ ಲೇಟ್ ಆಗಿದೆ ಈಗಾಗಲೇ ನೀವು ಮಾಡಿ ಅಂದ್ರು. ನಾವು ಕೂಡ ಕುರುಡುಮಲೆ.